ಶ್ರೀ ಗುರುಭ್ಯೋ ನಮಃ. ಶಾರದಾ ಶಾರದಾಂಬೋಧೆ ವದನಾ ವದನಾಂಬದೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ನಮಶ್ಚಂಡಿಕಾಯೈ. Vishwavani T V special YouTube ವಾಹಿನಿಯ ಪ್ರೇಕ್ಷಕರಿಗೆಲ್ಲರಿಗೂ ಕೂಡ ತಿಂಗಳ ಭವಿಷ್ಯದ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಮೀನರಾಶಿಯವರ ನವೆಂಬರ್ ತಿಂಗಳ ಭವಿಷ್ಯವನ್ನು ನಾವು ತಿಳಿದುಕೊಳ್ಳುವುದಾದರೆ, ರಾಶ್ಯಾಧಿಪತಿ, ಭಾಗ್ಯಾಧಿಪತಿ, ಸುಖಾಧಿಪತಿ, ಕಳತ್ರಾಧಿಪತಿ ಹೀಗೆ ಪ್ರತಿಯೊಂದು ಮನೆಗೆ ಸಂಬಂಧಪಟ್ಟಂತಹ ಗ್ರಹಗಳ ಆ ರಾಶ್ಯಾಧಿಪತಿಗಳ ಪ್ರಭಾವದಿಂದ ಈ ತಿಂಗಳಲ್ಲಿ ನಮ್ಮ ಜೀವನ ಹೇಗೆ ಇರುತ್ತೆ, ಏನಾದರೂ ಬದಲಾವಣೆಗಳಿದೆಯಾ, ಪ್ರಗತಿ ಅಥವಾ ಅವನತಿ ಅನ್ನತಕ್ಕಂಥದ್ದು ಏನಾದರೂ ಕಂಡುಬರುತ್ತಾ, ಇವೆಲ್ಲ ನಾವು ತಿಳಿದುಕೊಳ್ಳಬೇಕಾದರೆ ಮಾಸಿಕ ಭವಿಷ್ಯವನ್ನು ನಾವು ಅವಲೋಕಿಸಬೇಕಾಗುತ್ತೆ. ಈ ತಿಂಗಳು ಗ್ರಹಗತಿಗಳು ಹೇಗಿದೆ, ಯಾವ ಗ್ರಹ ಎಲ್ಲಿಗೆ ಚಲನೆಯನ್ನು ಮಾಡಿದರೆ ಅದರಿಂದ ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಉಂಟಾಗಬಹುದು, ಇದೆಲ್ಲವೂ ಕೂಡ ನಾವು ಆ ಗ್ರಹಗತಿಗಳ ಅನುಸಾರವಾಗಿ ತಿಂಗಳ ಭವಿಷ್ಯವನ್ನು ರೂಪಿಸಿಕೊಳ್ಳುವುದಕ್ಕೆ ಸಾಧ್ಯ. ಅದರಿಂದ ತಿಂಗಳ ಭವಿಷ್ಯವನ್ನು ತಿಳಿದುಕೊಳ್ಳಬೇಕಾಗತ್ತೆ. ಈ ಗುರುವಿನ ಒಂದು ವಿಶೇಷವಾದಂತಹ ಅತಿಚಾರ ನಡೆ ಅಂಥೇಳಿ ಹೇಳ್ತೀವಿ. ಅವನು ಒಂದು ಎರಡು ತಿಂಗಳ ಮಟ್ಟಿಗೆ ಅತಿಚಾರದಿಂದಾಗಿ ಮೀನರಾಶಿಯವರಿಗೆ ನಾಲ್ಕನೆಯ ಮನೆಯಲ್ಲಿದ್ದಂತಹ ಗುರು, ಕೇಂದ್ರ ಸ್ಥಾನದಲ್ಲಿದ್ದಂತಹ ಗುರು ಪಂಚಮ ಸ್ಥಾನಕ್ಕೆ, ಪೂರ್ವ ಪುಣ್ಯ ಸ್ಥಾನಕ್ಕೆ ಜಂಪ್ ಮಾಡಿದ ಅಂಥೇಳಿ ಹೇಳಬಹುದು. ಡಿಸೆಂಬರ್ ಐದರವರೆಗೂ ಕೂಡ ಇದೇ ರೀತಿ ಇರುತ್ತೆ. ಅಂದರೆ ಮೀನರಾಶಿಯವರಿಗೆ ಗುರುಬಲ ಬಂದುಬಿಡ್ತು. ಗುರುಬಲ ಇರಲಿಲ್ಲ ಅಂದರೆ ಅಷ್ಟೊಂದು ಕೆಟ್ಟದಾಗಿರಲಿಲ್ಲ, ಆದರೂ ಸಂಪೂರ್ಣವಾದಂತಹ ಗುರುಬಲ ಇರಲಿಲ್ಲ. ಆದರೆ ಈ ಅತಿಚಾರ ನಡೆಯಿಂದ ಮೀನರಾಶಿಯವರಿಗೆ ಗುರುಬಲ ಬಂದಿರುವುದರಿಂದ ವಿಶೇಷವಾಗಿ ಅವನು ಗುರು ಯಾವ ಕಾರಕತ್ವವನ್ನು ಹೊಂದಿದ್ದಾನೋ ಅದೆಲ್ಲವನ್ನು ಈ ತಿಂಗಳಲ್ಲಿ ಪಡೆದುಕೊಳ್ತಾರೆ ಅಂತೇಳಿ ಹೇಳಬಹುದು. ಅಂದರೆ ಏನು, ಗುರುವಿನ ಕಾರಕತ್ವನು ಧನಕಾರಕ ಹೌದು, ಧರ್ಮಕಾರಕ ಹೌದು, ಇನ್ನಿತರ ಎಷ್ಟೋ ಗುರು ಚೆನ್ನಾಗಿದ್ದರೆ ಜಾತಕದಲ್ಲಿರ್ತಕ್ಕಂಥ ಎಷ್ಟೋ ದೋಷಗಳನ್ನು ಹೊಡೆದಾಕ್ತಾನೆ. ಅದರಿಂದ ಈ ಆರ್ಥಿಕವಾದಂತಹ ಅಂದರೆ ನೀವು ಜನ್ಮಾಂತರದಲ್ಲಿ ಅರ್ಜಿಸಿದಂತಹ ಪುಣ್ಯಕಾರದ ಫಲವನ್ನು ಈ ತಿಂಗಳಲ್ಲಿ ಪಡೆದುಕೊಳ್ತೀರಾ ಅಂತ. ಜನ್ಮ ಶನಿ ಇದ್ದಾನೆ, ಜನ್ಮರಾಶಿ ಮೀನರಾಶಿಯವರಿಗೆ ಜನ್ಮ ಶನಿ ಸಾಡೆ ಸಾತ ನಡೀತಾ ಇದ್ದರೂ ಗುರುವಿನ ಒಂದು ಸುಸ್ಥಿತಿಯ ಕಾರಣದಿಂದ ಆರ್ಥಿಕವಾದಂತಹ ಪುನಶ್ಚೇತನವನ್ನು ಜೀವನದಲ್ಲಿ ಕಾಣ ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಅದರಲ್ಲೂ ಕೂಡ ಈ ಎರಡು ಡಿಸೆಂಬರ್ ಐದರವರೆಗೆ ಏನಿದೆ ಆ ಸಮಯದಲ್ಲಿ ಅಷ್ಟರವರೆಗೆ ನೀವು ಏನೇ ಹೊಸ ಯೋಜನೆಗಳಿದ್ದರೆ ಈ ಮೀನರಾಶಿಯವರು ಏನು ಮಾಡಬೇಡಿ, ಸಾಡೆ ಸಾತು ನಡೀತಾ ಇದೆ ಅಂತ ಹೇಳ್ತಕ್ಕಂತಹ ಸಂದರ್ಭ ಇದೆ. ಆದರೆ ಈ ಸಮಯದಲ್ಲಿ ಗುರುವಿನ ಒಂದು ವಿಶೇಷವಾದಂತಹ ಬಲಿಷ್ಠ ಸ್ಥಿತಿಯಿಂದ ಗುರುಬಲ ಬಂದಿರುವುದರಿಂದ ಈ ಎರಡು ತಿಂಗಳಲ್ಲಿ ಈ ಗುರು ಏನೇ ಇರ್ತಾನೆ ಹದಿನೆಂಟನೇ ತಾರೀಕಿಂದ ಡಿಸೆಂಬರ್ ಐದರವರೆಗೆ, ಆ ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳಿ ಅಂಥೇಳಿ ನಾವು ಹೇಳಬೇಕಾಗತ್ತೆ. ಅಂದರೆ ಒಂದು ಯಾವುದೇ ಒಂದು ಉದ್ಯೋಗ ಬದಲಾವಣೆ ಮಾಡ್ತಕ್ಕಂಥವ್ರು ಉದ್ಯೋಗ ಬದಲಾವಣೆಯನ್ನು ಮಾಡಬಹುದು. ಅಥವಾ ಹೊಸದಾಗಿ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ರೆ ಈ ಸಮಯದಲ್ಲಿ ಮಾಡಿ, ಅದು ಒಳ್ಳೆಯದಾಗುತ್ತೆ. ಹೊಸದಾಗಿ ವ್ಯಾಪಾರ ವ್ಯವಹಾರವನ್ನು ಮಾಡ್ತಕ್ಕಂಥವ್ರು ವ್ಯವಹಾರವನ್ನು ನೀವು ಹೊಸದಾಗಿ ಪ್ರಾರಂಭ ಮಾಡಿದರೆ ಅದು ಕಾರ್ತಿಕ ಮಾಸ ಉತ್ತಮವಾದಂಥ ಮುಹೂರ್ತಗಳಿರುತ್ತೆ, ಪ್ರಾರಂಭವನ್ನು ಮಾಡಿ. ಗೃಹ ಪ್ರವೇಶ ಮಾಡ್ತಕ್ಕಂಥವ್ರು, ಗೃಹ ನಿರ್ಮಾಣ ಮಾಡ್ತಕ್ಕಂಥವ್ರು, ನಿವೇಶನ ಖರೀದಿ ಮಾಡುವಂಥ, ಭೂ ವ್ಯವಹಾರವನ್ನು ಮಾಡ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಮೀನರಾಶಿಯವರಿಗೆ ಒಂದು ಒಳ್ಳೆಯ ಸಮಯ, ಒಂದು ಸ್ವಲ್ಪ ದಿವಸ ಒಳ್ಳೆಯ ಸಮಯ ಅನ್ನತಕ್ಕಂಥದ್ದು ಇರುತ್ತೆ. ಆದ್ದರಿಂದ ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಾಗುತ್ತೆ. ಹೆಚ್ಚು ಹೆಚ್ಚು ಧಾರ್ಮಿಕವಾದಂತಹ ಚಟುವಟಿಕೆಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳತಕ್ಕಂಥದ್ದು ನಿಮ್ಮ ಪ್ರಗತಿಗೆ ಕಾರಣ ಆಗುತ್ತೆ. ಯಾಕೆಂದರೆ ಧಾರ್ಮಿಕವಾದಂತಹ ಚಿಂತನೆ, ಧಾರ್ಮಿಕವಾದಂತಹ ಸ್ಥಳಗಳಿಗೆ ಭೇಟಿ, ತೀರ್ಥಯಾತ್ರೆಗಳನ್ನು ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡುವುದರಿಂದ ನಾವು ಎಷ್ಟೋ ಕರ್ಮವನ್ನು ಕಳೆದುಕೊಂಡು ಬಿಡ್ತೀವಿ. ಕರ್ಮ ಕಳೆದುಕೊಂಡು ಆ ಮೂಲಕ ಗ್ರಹ ದೋಷಗಳಿಂದ ಬಿಡುಗಡೆಯನ್ನು ಪಡೆಯುತ್ತೆ. ಆದರೆ ಆ ಗ್ರಹಗಳೆಲ್ಲ ನಮಗೆ ಪೂರಕವಾಗಿದ್ದಾಗ ಮಾತ್ರ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಆಗೋದು. ಒಳ್ಳೆಯ ಕೆಲಸ ಮತ್ತು ಕೆಟ್ಟ ಕೆಲಸಕ್ಕೆ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು ಗ್ರಹಗಳ ಒಂದು ಪ್ರಭಾವವೇ ಆಗಿರುವುದರಿಂದ ಚೆನ್ನಾಗಿ ಇದ್ದಾಗ ನಾವು ಅದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಾಗುತ್ತೆ. ಆದ್ದರಿಂದ ಆರ್ಥಿಕವಾದಂತಹ ಒಂದು ಸದೃಢತೆಯನ್ನು ಪಡೆದುಕೊಳ್ಳಿಕ್ಕೆ, ಧಾರ್ಮಿಕವಾದಂತಹ ಔನ್ನತ್ಯವನ್ನು ಪಡೆದುಕೊಳ್ಳುವುದಕ್ಕೆ ಮೀನರಾಶಿಯವರಿಗೆ ಇದು ಒಳ್ಳೆಯ ಒಂದು ಸುಸಮಯ ಅಂಥೇಳಿ ನಾವು ಹೇಳಬೇಕಾಗತ್ತೆ. ಹಾಗಂತ ಎಲ್ಲ ಚೆನ್ನಾಗಿದೆ ಅಂಥೇಳಿ ಏನೋ ಮಾಡಲಿಕ್ಕೋಗಿ ಮಾಡತಕ್ಕಂಥದ್ದು ಅಲ್ಲ. ಯಾಕೆಂದರೆ ಶನಿ ಚೆನ್ನಾಗಿಲ್ಲ, ವಕ್ರಿಯಾಗಿದ್ದಾನೆ. ತುಂಬ ಎಚ್ಚರಿಕೆಯಿಂದ ಒಂದು ಮಾರ್ಗದರ್ಶನವನ್ನು ಸರಿಯಾಗಿ ತೆಗೆದುಕೊಂಡು ಎಚ್ಚರಿಕೆಯಿಂದ ಹೆಜ್ಜೆಗಳನ್ನು ಇಟ್ಟು ನೀವು ವ್ಯವಹಾರವನ್ನು ಮಾಡಿದರೆ ಅದರಲ್ಲಿ ಒಂದು ಹೆಚ್ಚಿನ ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಇರುತ್ತೆ. ಆದರೆ ಈ ಸಮಯ ಯಾವಾಗಲೂ ಬರಲ್ಲ. ಇನ್ನು ನೀವು ಇನ್ನು ಬರೋ ವರ್ಷದವರೆಗೂ ಕೂಡ ನೀವು ಕಾಯಬೇಕಾಗುತ್ತೆ ಗುರುಬಲಕ್ಕೆ. ಆದ್ದರಿಂದ ಈ ವಿಷಯದಲ್ಲಿ ಈ ಎರಡು ತಿಂಗಳ ಈ ಗುರು ಕರ್ಕಾಟಕ ರಾಶಿಯಲ್ಲಿ ಇಲ್ಲೂ ಇರುವವರೆಗೆ ನೀವು ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ ಅಂಥೇಳಿ ನಾವು ಹೇಳಬೇಕಾಗುತ್ತೆ. ಜೊತೆಯಲ್ಲಿ ಈ ಧನಸ್ಥಾನ ಮತ್ತು ಈ ಆಸ್ತಿಗೆ ಸಂಬಂಧಪಟ್ಟಂತೆ ಹಣಕಾಸಿಗೆ ಏನೋ ಪರಿಸ್ಥಿತಿ ಚೆನ್ನಾಗಿದೆ. ಈ ಸಹೋದರರೊಂದಿಗೆ ಸಹೋದರರೊಂದಿಗೆ ಕೆಲ ಅದರಲ್ಲೂ ಕೂಡ ಸಹೋದರಿಯರೊಂದಿಗೆ ಮನಸ್ತಾಪ ಆಗತಕ್ಕಂತಹ ಕಾರಣಗಳು ಇರುತ್ತೆ. ಅದರಲ್ಲೂ ಕೂಡ ಈ ಯಾವುದೋ ಚಿನ್ನ ಬೆಳ್ಳಿ ವ್ಯವಹಾರಕ್ಕೆ ಹಿರಿಯರು ಬಿಟ್ಟು ಹೋದಂತಹ ಕೆಲವೊಂದು ವಸ್ತುಗಳ ವಿಚಾರಕ್ಕೆ ಮನಸ್ತಾಪ ಬರತಕ್ಕಂತಹದ್ದು, ಹೆಣ್ಣು ಮಕ್ಕಳಿಂದ ಮನಸ್ತಾಪ ಬರತಕ್ಕಂತಹ ಸಾಧ್ಯತೆಗಳು ಇದೆ. ಜೊತೆಯಲ್ಲಿ ಚತುರ್ಥ ಸ್ಥಾನೇ ಸ್ಥಾನಾಧಿಪತಿಯು ವಿಶೇಷವಾಗಿ ಈ ಒಂಬತ್ತನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ಈ ಸುಖಸ್ಥಾನ, ಸುಖ ಒಂದು ಹೆಚ್ಚು ಮಟ್ಟಿಗೆ ನೀವು ಮೊದಲ ಹದಿನೈದು ದಿವಸಕ್ಕೆ ಹೋಲಿಸಿದರೆ ನಂತರದ ಹದಿನೈದು ದಿವಸಗಳಲ್ಲಿ ಹೆಚ್ಚು ಮನಃಶಾಂತಿಯನ್ನು, ನೆಮ್ಮದಿಯನ್ನು ನೀವು ಪಡೆದುಕೊಳ್ಳಿಕ್ಕೆ ಸಾಧ್ಯತೆ ಇರುತ್ತೆ. ಜೊತೆಯಲ್ಲಿ ಇದೇ ನೀವು ಸಪ್ತಮ ಸ್ಥಾನ ದಾಂಪತ್ಯ ಜೀವನದಿಂದ ಪತಿ ಪತ್ನಿಯರು, ಗಂಡ ಹೆಂಡತಿ, ಹೀಗೆ ಅವರಿಂದ ನೀವು ಪರಸ್ಪರ ಒಬ್ಬರಿಂದ ಒಬ್ಬರು ಅರಿತುಕೊಂಡು ಜೀವನವನ್ನು ಮಾಡಬೇಕು. ಗ್ರಹಗತಿಗಳು ಚೆನ್ನಾಗಿದ್ದ ಅರಿತುಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಅದು ಇಲ್ಲದೇ ಇದ್ದಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಆದ್ದರಿಂದ ಆ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ ತಾಳ್ಮೆಯಿಂದ ವ್ಯವಹಾರವನ್ನು ಮಾಡಿ ಅಂತ ನಾವು ಹೇಳ್ತೀವಿ. ಜೊತೆಯಲ್ಲಿ ಬುಧ ಚತುರ್ಥ ಸುಖಸ್ಥಾನಾಧಿಪತಿ, ಸಪ್ತಮ ಸ್ಥಾನಾಧಿಪತಿಯಾದಂತಹ ಬುಧ ಎರಡಕ್ಕೂ ಕೂಡ ಅವನೇ ಅಧಿಪತಿಯಾಗಿರ್ತಕ್ಕಂಥದ್ದು. ಆದ್ದರಿಂದ ನೀವು ಎಷ್ಟೆಷ್ಟು ತಾಳ್ಮೆ, ಸಹನೆ, ವಿವೇಚನೆಯಿಂದ ವರ್ತಿಸಿದರೆ ಅಷ್ಟಷ್ಟು ನಿಮ್ಮ ಕೌಟುಂಬಿಕವಾದಂತಹ ಜೀವನ ಚೆನ್ನಾಗಿ ಇರುತ್ತೆ ಈ ತಿಂಗಳಲ್ಲಿ ಅಂಥೇಳಿ ನಾವು ಹೇಳಬಹುದು. ಜೊತೆಯಲ್ಲಿ ಈ ಅಷ್ಟ ಒಂದು ವ್ಯವಹಾರ ಈ ಅನಾವಶ್ಯಕವಾಗಿ ಯಾವುದೋ ಒಂದು ಸ್ವಯಂಕೃತವಾದಂತಹ ಅಪರಾಧದಿಂದಾಗಿ, ಅವ ಸ್ವಯಂಕೃತವಾದಂತಹ ತಪ್ಪಿನಿಂದ ಅನಾರೋಗ್ಯ ಸಮಸ್ಯೆಯನ್ನು ತಂದುಕೊಂಡು ಬಿಡ್ತೀರ. ಅದರಲ್ಲೂ ಕೂಡ ಈ ತಲೆಗೆ ಸಂಬಂಧಪಟ್ಟಂತೆ ಕಣ್ಣು, ತಲೆ, ಕಿವಿ, ಹೀಗೆ ಕುತ್ತಿಗೆಯಿಂದ ಮೇಲೆ ಸಂಬಂಧಪಟ್ಟಂತಹ ಅಂಗಾಂಗಗಳಿಗೆ ಸಂಬಂಧಪಟ್ಟಂತಹ ರೋಗಗಳು ಬರತಕ್ಕಂತಹ ಸಾಧ್ಯತೆಗಳು ಹೆಚ್ಚು ಹೆಚ್ಚು. ಆದ್ದರಿಂದ ಅದಕ್ಕೆ ವಿಶೇಷವಾಗಿ ಆದಿತ್ಯ ಹೃದಯ ಅಥವಾ ಸೂರ್ಯ ಮಂತ್ರವನ್ನು ಪಠನೆ ಮಾಡತಕ್ಕಂಥದ್ದು ಇವೆಲ್ಲ ಮಾಡಿದರೆ ಆ ರೋಗ ಸಮಸ್ಯೆಯಿಂದ ಹೊರಬರುವುದಕ್ಕೆ ಸಾಧ್ಯ ಆಗುತ್ತೆ. ಜೊತೆಯಲ್ಲಿ ನೀವು ಯಾವುದೇ ಒಂದು ದೂರ ಪ್ರಯಾಣ ಅಥವಾ ಯಾವುದೇ ಒಂದು ವಿದೇಶ ಪ್ರಯಾಣ ಮಾಡತಕ್ಕಂಥದ್ದು ಏನಾದರೂ ಇದ್ದರೆ ಆ ಸಹ ಒಂದು ತಿಂಗಳಷ್ಟು ಮುಂದಕ್ಕೆ ಹಾಕತಕ್ಕಂಥದ್ದು ಒಳ್ಳೆಯದು. ಮುಂದಕ್ಕೆ ಅದು ಒಂದು ರವಿಯ ಒಂದು ಬದಲಾವಣೆ ಆದ ನಂತರದಲ್ಲಿ ಮುಂದಿನ ರಾಶಿಗೆ ಅವನು ಹೋದ ನಂತರದಲ್ಲಿ, vrischika ರಾಶಿಗೆ ಹೋದ ನಂತರದಲ್ಲಿ ನೀವು ವಿದೇಶ ಪ್ರಯಾಣ, ದೂರ ಪ್ರಯಾಣವನ್ನು ಮಾಡತಕ್ಕಂಥದ್ದು, ನಿಮ್ಮ ಕೆಲಸ ಕಾರ್ಯಗಳು ಯಾವ ಕಾರಣದಿಂದ ಅದನ್ನು ಮಾಡ್ತೀರೋ ಅದು ಅದರಲ್ಲಿ ಒಂದು ಒಳ್ಳೆಯ ಫಲವನ್ನು ಪಡೆಯುವುದಕ್ಕೆ ಸಾಧ್ಯ. ಅದರಿಂದ ಆದಷ್ಟು ಇದನ್ನು ಮುಂದಕ್ಕೆ ಹಾಕತಕ್ಕಂಥದ್ದು ಒಳ್ಳೆಯದು. ಇನ್ನು ರವಿ ಬುಧನ ಒಂದು ವಿಶೇಷವಾದ ಸಂ ಕುಜ ಮತ್ತು ಬುಧನ ವಿಶೇಷವಾದ ಸಂಯೋಜನೆ ಇರುವುದರಿಂದ ಆ ಕ್ಷೇತ್ರದಲ್ಲಿ ವಿಶೇಷವಾಗಿ ಭಾಗ್ಯಸ್ಥಾನ, ಭಾಗ್ಯಸ್ಥಾನ ಅಂದರೆ ಅದೃಷ್ಟ, ಅದೃಷ್ಟವಂತರು ಅಂಥೇಳಿ ನಾವು ಹೇಳ, ನೀವು ಪ್ರಯತ್ನ ಪಟ್ಟರೆ ಮಾತ್ರ ಅದೃಷ್ಟ ಅನ್ನತಕ್ಕಂಥದ್ದು ಕೈ ಹಿಡಿಯುತ್ತೆ. ಕೆಲವರಿಗೆ ಅಪ್ರಯತ್ನವಾಗಿ ಅವರು ವಿಶೇಷವಾದಂತಹ ಅದೃಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಆದರೆ ನೀವು ಪ್ರಯತ್ನ ಕಷ್ಟಪಟ್ಟರೆ ಮಾತ್ರ ಅದಕ್ಕೆ ಸರಿಯಾದ ಪ್ರತಿಫಲ ಸಿಗುತ್ತೆ ಅಂಥೇಳಿ ಹೇಳಬಹುದು. ಧನ ಒಂದು ಆರ್ಥಿಕವಾದಂತಹ ಲಾಭ, ವಿಶೇಷವಾಗಿ ಕೀರ್ತಿ ಸಹ ಒಳ್ಳೆಯ ಹೆಸರನ್ನು ಗಳಿಸ್ತಕ್ಕಂಥದ್ದು, ನೀವು ಮಾಡತಕ್ಕಂತಹ ಶ್ರಮಕ್ಕೆ ಪರಿಶ್ರಮಕ್ಕೆ ವಿಶೇಷವಾದಂತಹ ಒಂದು ಏನು ಹೊಗಳಿಕೆ, ಕೀರ್ತಿ ಅಥವಾ ಸನ್ಮಾನ, ಪುರಸ್ಕಾರ ಇವೆಲ್ಲವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ಮೀನ ರಾಶಿಯವರು ಕಲಾವಿದರಾಗಿದ್ದರೆ, ನಟರಾಗಿರ್ಬೋದು, ನಾಟ್ಯ ಕಲಾವಿದರಾಗಿರ್ಬೋದು, ಅಥವಾ ಇನ್ನಿತರ ವಾದಕರಾಗಿರ್ಬೋದು, ಗಾಯಕರಾಗಿರ್ಬೋದು, ಯಾರೇ ಆದರೂ ಕೂಡ ಮೀನರಾಶಿಯವರಿಗೆ ಈ ಡಿಸೆಂಬರ್ ಐದರವರೆಗೂ ಕೂಡ ಒಳ್ಳೆಯ ವೇದಿಕೆಗಳು, ಒಳ್ಳೆಯ ಅವಕಾಶಗಳು ಸಿಗುತ್ತೆ. ಸಿಕ್ಕಂತಹ ಅವಕಾಶಗಳನ್ನು ನೀವು ಸದುಪಯೋಗಪಡಿಸಿಕೊಂಡರೆ ನಿಮ್ಮ ಪ್ರತಿಭೆಗೆ ತಕ್ಕಂತಹ ಪುರಸ್ಕಾರ, ಮನ್ನಣೆ ಅನ್ನತಕ್ಕಂಥದ್ದು ಕೂಡ ಸಿಗುತ್ತೆ. ಆದ್ದರಿಂದ ಈ ವಿಚಾರದಲ್ಲಿ ನೀವು ಕೊಟ್ಟಂಥ ಸಿಕ್ಕಂತಹ ಸುವರ್ಣಾವಕಾಶವನ್ನು ಸದಿಯ ಸರಿಯಾಗಿ ಸದುಪಯೋಗ ಪಡಿಸಿಕೊಳ್ಳತಕ್ಕಂಥದ್ದು ಒಳ್ಳೆಯದು. ಇನ್ನು ಲಾಭಸ್ಥಾನಾಧಿಪತಿ ಮತ್ತು ಗಳಿಸ್ತಕ್ಕಂತಹದ್ದು ಉಳಿಸುವುದು, ಉಳಿಸಿದಂಥದ್ದನ್ನು ನೀವು ಸರಿಯಾದ ರೀತಿಯಲ್ಲಿ ಸದ್ವಿನಿಯೋಗ ಮಾಡತಕ್ಕಂಥ ಈ ವಿಚಾರದಲ್ಲಿ ನೀವು ತುಂಬ ಎಚ್ಚರಿಕೆ ನಡೆಯನ್ನು ತೋರಿಸಬೇಕಾಗುತ್ತೆ. ಇಲ್ಲದೇ ಇದ್ದರೆ ಎಷ್ಟೇ ಹಣ ಇರಲಿ ಅಥವಾ ಗಳಿಸಿದ್ರೂ ಕೂಡ ಅದು ಸದ್ವಿನಿಯೋಗ ಆಗದೆ ಅಪವ್ಯಯ ಆಗಿ ಆ ಮೂಲಕ ನೀವು ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಆ ವಿಚಾರದಲ್ಲಿ ತುಂಬ ಎಚ್ಚರಿಕೆ ನಡೆಯನ್ನು ತೋರಿಸ್ತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ರಾಹು ಅಂದರೆ ಈ ನಾಗ ಸಂಬಂಧಿತವಾದಂತಹ ದೋಷ ಯಾರ ಜಾತಕದಲ್ಲಿ ಇದೆಯೋ ಅವರಿಗೆ ಈ ಮಾನಸಿಕವಾದಂತಹ ಕ್ಲೇಶಗಳು, ಆರ್ಥಿಕವಾದಂತಹ ಸಮಸ್ಯೆಗಳು ಎಲ್ಲ ಕಾಡತಕ್ಕಂಥದ್ದಿರುತ್ತೆ. ಆದ್ದರಿಂದ ಜಾತಕದಲ್ಲಿ ಏನಾದರೂ ಈ ದಶಾಭುಕ್ತಿಗಳು ಎಲ್ಲವೂ ಕೂಡ ನಿಮಗೆ ಪೂರಕವಾಗಿ ಇಲ್ಲದೇ ಇದ್ದರೆ, ಇಲ್ಲೂ ಕೂಡ ವ್ಯಯಸ್ಥಾನದಲ್ಲಿ ರಾಹು ಇರುವುದರಿಂದ ಮಾನಸಿಕವಾದಂತಹ ನೆಮ್ಮದಿಯನ್ನು ಕಳೆದುಕೊಂಡು ಬಿಡ್ತೀರ. ಆದ್ದರಿಂದ ಒಂದು ವಿಚಾರದಲ್ಲಿ ಮೀನರಾಶಿಯವರಿಗೆ ಆರ್ಥಿಕವಾದಂತಹ ಒಳ್ಳೆಯ ವಿಚ ಒಳ್ಳೆಯ ಸಮಯ ಅಂತೇಳಿ ಹೇಳ್ಬೋದು. ಧನ ಕೌಟುಂಬಿಕವಾದಂತಹ ವಿಚಾರದಲ್ಲಿ ಕೆಲವೊಂದು ಮೈನಸ್ ಪಾಯಿಂಟ್ಗಳು, ಸಕಾ ನಕಾರಾತ್ಮಕವಾದಂತಹ ಅಂಶಗಳು ಇದೆ. ಯಾವುದೇ ಇದ್ದರೂ ಕೂಡ ನೀವು ವಿಶೇಷವಾಗಿ ಒಂದು ಈಶ್ವರನ ಆರಾಧನೆಯನ್ನು ಪ್ರತಿ ಸೋಮವಾರದ ದಿವಸ ಪ್ರದೋಷ ಕಾಲದಲ್ಲಿ ಈಶ್ವರನ ಒಂದು ಪೂಜೆ, ಈಶ್ವರ ಮಂತ್ರಗಳನ್ನು ಹೇಳತಕ್ಕಂಥದ್ದು, ಜೊತೆಯಲ್ಲಿ ಈಶ್ವರನ ದೇವಾಲಯಕ್ಕೆ ಸಂದರ್ಶನವನ್ನು ಮಾಡೋದು, ಇವೆಲ್ಲ ಮಾಡುವುದರಿಂದ ಈ ಮೀನರಾಶಿಯವರು ಕೆಟ್ಟ ಫಲಕ್ಕಿಂತ ಒಳ್ಳೆಯ ಫಲವನ್ನೇ ಹೆಚ್ಚಿನ ನಿರೀಕ್ಷೆಯನ್ನು ಮಾಡಬಹುದು. ಕೆಟ್ಟ ಫಲ ಇದ್ದೇ ಇರುತ್ತೆ ಜೀವನ ಅಂದಮೇಲೆ, ಆದರೆ ನಾವು ಕೆಲವೊಂದು ಪರಿಹಾರಗಳನ್ನು, ನಿರ್ದಿಷ್ಟವಾದಂತಹ ಪರಿಹಾರಗಳನ್ನು ಮಾಡಿಕೊಂಡಾಗ ಅದರಲ್ಲಿ ಸಕಾರಾತ್ಮಕವಾದಂತಹ ಫಲವನ್ನು ಹೊಂದಬಹುದು ಅಂಥೇಳಿ ನಾವು ಈ ಮೀನರಾಶಿಯವರೊಂದು ಮಾಸಿಕ ಭವಿಷ್ಯವನ್ನು ವಿಶ್ಲೇಷಣೆಯನ್ನು ಮಾಡಬಹುದು. ನಿರಂತರವಾಗಿ ಪ್ರತಿ ಮಾಸದ ಭವಿಷ್ಯವನ್ನು ತಿಳಿದುಕೊಳ್ಳುವುದಕ್ಕೆ Vishwavani T V ಸ್ಪೆಷ special YouTube ವಾಹಿನಿಯನ್ನು ವೀಕ್ಷಣೆಯನ್ನು ಮಾಡ್ತಾಯಿರಿ. ಜೊತೆಯಲ್ಲಿ ಸಬ್ಸ್ಕ್ರೈಬನ್ನು ಕೂಡ ಮಾಡಿಕೊಂಡ್ರೆ ಎಲ್ಲ ನೋಟಿಫಿಕೇಷನ್ನು ಕೂಡ ನಿಮಗೆ ಬರುತ್ತೆ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.